Hi friends, welcome back to my channel. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಪುತ್ರ, ದೊಡ್ಡ ಪುತ್ರ ಈರುಳ್ಳಿ ಹೆಚ್ಚುತ್ತಾ ಇದ್ದಾನೆ. ಅವನಿಗೆ ಮೆಣಸಿನ್ಕಾಯಿ ಬಜ್ಜಿ ಮೆಣಸಿನ್ಕಾಯಿ ತಗೊಂಬಂದಿದ್ದಾನೆ, ಮೆಣಸಿನ್ಕಾಯಿ ಬಜ್ಜಿ ಮಾಡಮ್ಮ ಅಂತ ಅಂದ್ಬಿಟ್ಟು. ಸೊ ಹಂಗಾಗಿ ಇವಾಗ ಅವನೇ ಈರುಳ್ಳಿ ಹೆಚ್ಚಿಕೊಡ್ತಾ ಇದ್ದಾನೆ. ಟೆಸ್ಟ್ ಇದೆ ಅವನಿಗೆ, ಆದ್ರೂ ಕೂಡ ಕೆಲಸ ಕೊಟ್ಟಿದ್ದೀನಿ. ಯಾಕೆಂದ್ರೆ ಅವನು ತಾನೇ ನನಗೆ ಕೆಲಸ ಕೊಟ್ಟಿದ್ದು, ಬಜ್ಜಿ ಮೆಣಸಿನ್ಕಾಯಿ ಮಾಡಮ್ಮ ಅಂತ, ಅದಕ್ಕೋಸ್ಕರ. ಸೊ ನನ್ನ ವ್ಲಾಗ್ನ ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈಗ ಕಾಫಿ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ಚಳಿ, ಮತ್ತು ನೆನ್ನೆಯಿಂದ ಮಳೆ ಒಂದೇ ಸಮ ಬರ್ತಾ ಇದೆ. ಆಚೆಗೆ ಹೋಗೋಕ್ಕಂತೂ ಆಗಲ್ಲ. ಚಳಿ ಇರೋದ್ರಿಂದ ನಮ್ಮ ಚಿಕ್ಕ ಯಜಮಾನ್ರು, ಅಂದರೆ ನಮ್ಮ ಚಿಕ್ಕ ಪುತ್ರ ಅವರು ಎಕ್ಸಾಮ್ ಇದು ಟೆಸ್ಟ್, ಅವ್ರಿಗೂ ಟೆಸ್ಟ್ ಇದೆ, ಅವನು ಹೋಮ್ವರ್ಕ್ ಬರೀತಾ ಇದ್ದಾನೆ. ನಮ್ಮ ಪತಿಯವ್ರಿಗೆ ಕಾಫಿ ಕೊಟ್ಟು ಬಂದೆ. ಈಗ ನಾನು ಕಾಫಿ ಕುಡಿತಾ ಇದ್ದೀನಿ. ಕಾಫಿ ಕುಡ್ದೆಲ್ಲ ಆದಮೇಲೆ ಈರುಳ್ಳಿ ಹೆಚ್ಚುತ್ತಾ ಇರೋದು ಏನಕ್ಕೆ ಅಂದರೆ, ಈರುಳ್ಳಿ ಬೋಂಡಕ್ಕಲ್ಲ, ಬಜ್ಜಿ ಮೆಣಸಿನ್ಕಾಯಿ ಮಾಡ್ತೀವಲ್ಲ, ಬಜ್ಜಿ ಮಾಡ್ತೀವಲ್ಲ ಮೆಣಸಿನ್ಕಾಯಿ, ಅದನ್ನ ಮಧ್ಯದಲ್ಲಿ ಸೀಳ್ಬಿಟ್ಟು ಅದಕ್ಕೆ ಕ್ಯಾರೆಟು ಈರುಳ್ಳಿ ಎಲ್ಲ ಹಾಕೊಂಡು ತಿನ್ನೋದಂದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಅವನು ಎಷ್ಟು ಚೆನ್ನಾಗಿ ಈರುಳ್ಳಿ ಎಷ್ಟು ತೋರಿಸ್ತಾನೆ ಇಲ್ಲಿ ನನ್ನ ಮಗ, ಎಷ್ಟು ಚೆನ್ನಾಗಿ ಹೆಚ್ಚುತ್ತಾನೆ ಈರುಳ್ಳಿ. ತೋರ್ಸ್ ಮಗನೇ, ಆ ತಟ್ಟೆ ತೋರ್ಸೋದಕ್ಕೆ ನೋಡಿ, ಅದಕ್ಕೆ ಅವನ ಕೈಲೇ ಹೆಚ್ಚಿಸ್ತಾ ಇದ್ದೀನಿ. ನಾನಿನ್ನ ಪಾತ್ರೆ ತೊಳಿಬೇಕು. ಈ ಚಳಿಲಿ ಪಾತ್ರೆ ತೊಳಿಬೇಕು ಅಂದ್ರೆ ಯಪ್ಪ, ಇವನ್ನೆಲ್ಲ ಇದ್ದೋದ ಇವನು. ಚೋಟು, ನಮ್ಮ ಚೋಟುಗೆ ನಾನೇನಾದ್ರು ಫೋನಲ್ಲಿ ಮಾತಾಡ್ತಾ ಇದ್ರೆ ಅಥವಾ ಯಾರಾದರೂ ನನ್ನ ಫೋನ್ ಯಾರಾದರೂ ನಮ್ಮ ಮನೆಗೆ ಬಂದರೆ ಅವನಿಗೊಂಥರ ಖುಷಿ. ಯಾಕೆ ಅಂದರೆ ಅವ್ರ ಮುಂದೆ ನಾನು ಬೈಯಲ್ಲ, ಹೊಡಿಯಲ್ಲ. ಅವ್ನು ಬರಿತಾ ಇದ್ರು, ಹೋಮ್ವರ್ಕ್ ಬರಿತಾ ಇದ್ರು ಅವ್ರ ಅಣ್ಣ ಬರಿತಾ ಇರ್ತಾನಲ್ಲ, ಅವಾಗ ಓಡೋಗ್ಬಿಟ್ಟು ಡೋರ್ ಹಾಕೊಂಡ್ಬಿಟ್ಟು ಫೈಟಿಂಗ್ ಆಡೋಕ್ಕೆಲ್ಲ ಆಗುತ್ತಲ್ಲ, ಹಂಗಾಗಿ ಅವನಿಗೆ ಖುಷಿ. ಇವಾಗ ನಾನು ನೋಡಿ, ನಾನು ವ್ಲಾಗಲ್ಲಿ ಇವಾಗ ವ್ಲಾಗ್ ಮಾಡ್ತಾ ಇದ್ದೀನಿ. ಅವನು ಅವನ ಕಡೆಗೆ ಅವ್ನು ಆಟ ಆಡ್ತಾ ಇದ್ದಾನೆ ಆಚೆ ಹೋಗ್ಬಿಟ್ಟು. ಕಾಫಿ ಕುಡ್ದ ನಮ್ಮ ಜೊತೆ ಅವನು. ಚೋಟು, ಆಯ್ತಮ್ಮ ಹೋಮ್ವರ್ಕು? ಹಾ, ಬರಿ ಬರಿ ಬೇಗ. ಆಯ್ತಾ ಮಗ್ನೆ? ಹಾಕಿದ್ದೀನಿ. ಚೋಟು ಬರಿ ಮಗ್ನೆ. ಹಾ, ಒಂದ್ ಲೈನ್ ಬಿಟ್ಬಿಟ್ಟು ಸೆಕೆಂಡ್ ಮೈನ್ ಅಂತ ಹಾಕಿ ಕ್ವಶನ್ ಆನ್ಸರ್ಸ್ Q plus A ಅಂತ ಹಾಕ್ಬಿಟ್ಟು ಬರಿ ಬಂಗಾರಿ. ಕೊಡ್ತೀನಿ ಬರಿಯೋ. ಎಷ್ಟು ನೆಪ ಮಾಡ್ತಾನೆ ಹೋಮ್ವರ್ಕ್ ಬರೆಯಕ್ಕೆ ಅಂದ್ರೆ ನಮ್ ಚೋಟು. ಜಿಯಾ ಕುಡಿತೀನಿ ಅಂತಾನೆ, ನೆಕ್ಸ್ಟ್ ಟಾಯ್ಲೆಟ್ಗೆ ಹೋಗ್ತೀನಿ ಅಂತಾನೆ, ನೆಕ್ಸ್ಟ್ ಉಗ್ರು ಕಿತ್ಬಿಟ್ಟು ಉಗ್ರು ಬಿಸಾಕ್ ಬರ್ತೀನಿ ಅಂತಾನೆ. ಯಪ್ಪ, ನಿಮ್ಮನೇಲಿ ಹಿಂಗೇನಾ ಮಕ್ಕಳು?
ಬಾತ್ರೂಮ್ ಬರ್ದಿದ್ರು ಬಾತ್ರೂಮ್ಗೆ ಹೋಗ್ತೀನಿ ಅಂತ ಹೋಗಿ ನಿಂತ್ಕೊಂಡು ಆಟ ಆಡ್ಬಿಟ್ಟು ಬರ್ತಾನೆ. ಎಷ್ಟೆಲ್ಲಾ ಟೈಮ್ ವೇಸ್ಟ್ ಮಾಡ್ತಾನೆ ಅಂದ್ರೆ ನಮ್ ಚೋಟು ಬರೆಯಕ್ಕೆ. ನಮ್ Teju ಇವಾಗ
ಸುಮ್ಮನೆ ಮುಟ್ಟಿದ ಅವನೇ ಬಿದೋದ ಬ್ಯಾಗ್ ಇರ್ಕೊಂಡಿದ್ದ.
ನಮ್ Teju ಇವಾಗ ಮಾಡ್ತಾವನೆ ಆ ಅವತಾರಗಳೆಲ್ಲ. ಒಂದು ಸುಯಿಂದ ಬಂದ ತಕ್ಷಣ ಹಾಫ್ ಅನ್ ಅವರ್ ಊಟ ಮಾಡ್ತಾನೆ, next half an hour unload ಮಾಡಕ್ ಹೋಗ್ತಾನೆ, ನೆಕ್ಸ್ಟ್
ತೆಗಿಯ ವಿಡಿಯೋ ಆಫ್ ಮಾಡಲೇ, ಆಫ್ ಮಾಡೋ, ಆಫ್ ಮಾಡೋ.
ಏ ಸುಮ್ನೆ ಇರ್ಲಿ, ಯಾಕೆ ನಿನ್ ಬಗ್ಗೆ ಹೇಳ್ಬಾರ್ದಾ? ಇಷ್ಟೆಲ್ಲ ಮಾಡಾದ್ಮೇಲೆ ಕೊನೆಗೆ ಕೂತ್ಕೊಂತಾನೆ, ಓದಕ್ಕೋ ಬರೆಯೋಕ್ಕೋ ಕೂತ್ಕೊಂತಾನೆ. ಬರೆಯಕ್ ಏನಾದ್ರು ಕೂತ್ಕೊಂಡ್ರೆ ಜಾಸ್ತಿ ಹೊತ್ತೇನು ಎದ್ದೇಳಲ್ಲ, ಅವ್ನ ಪಾಡಿಗೆ ಅವ್ನ್ ಬರೀತಾನೆ. ಆ ಓದಕ್ಕೆ ಏನಾದ್ರು ಕ್ವಶನ್ಸ್ ಕೇಳ್ತೀನಿ ಅಂತಿರಲ್ಲ, ಅಂತ ಟೈಮಲ್ಲಿ ಏನ್ ಮಾಡ್ತಾರೆ ನಮ್ Teju, ಒಂದು ಹಾಫ್ ಅನ್ ಅವರ್ ಸರಿ ಕೂತ್ಕೊಂಡ, ಒಂದ್ 20 ನಿಮಿಷ ಕೂತ್ಕೊಂಡ್ಬಿಟ್ಟು ಮತ್ತೆ ಅಡ್ಗೆ ಮನೆಗೆ ಬರ್ತಾನೆ, ಏನಾದ್ರೂ ಕುರುಕು ತಿಂಡಿ ತಿನ್ನೋದಕ್ಕೆ ಅಂತ.
ಮಿಕ್ಸರ್ ಮಿಕ್ಸರ್.
ಹಾಕು ಉಪ್ಪು. ಅಷ್ಟೊಂದು ಬೇಡ ಕಣೋ, ಕುಡೀಲಿ, ನಾನು ಹಾಕಂತೀನಿ ಬಿಡು. ಸಾಕು, ಇಷ್ಟೇ. ನಾವು ನೀರ್ ಕೊಡು ಮಗನೇ ಒಂಚೂರು. ಚೋಟು ಆಯ್ತಾ ಮಗನೇ ಹೋಮ್ವರ್ಕು? ಬೇಗ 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 ಬರೀ ಹೋಮ್ವರ್ಕು, ಬೇಗ ಬೇಗ ಬರೀ, ಬಜ್ಜಿ ಕೊಡ್ತೀನಿ.
ಜಾಸ್ತಿ ಹೋಗ್ಬಿಡ್ತಾ
ಇಲ್ಲ, ನಾನು ಅನ್ಕೊಂಡೆ ಕ್ಯಾಪ್ಸಿಕಮ್ ಬಜ್ಜಿ ಮಾಡೋಣ ಅಂತ, ಕ್ಯಾಪ್ಸಿಕಮ್ ಎಲ್ಲ ಖಾಲಿ ಆಗ್ಬಿಟ್ಟಿದೆ.
ಇತ್ತು ಅಲ್ಲಿ ಬೇಕಾದ್ರೆ ಮಿಕ್ಸ್ ತರ್ತಿದ್ದೆ. ಮೊದಲೇ ಪ್ಲಾನ್ ಮಾಡ್ಕೋಬೇಕಾಗಿತ್ತು, ಮೊದಲೇ ಪ್ಲಾನ್ ಮಾಡ್ಕೋಬೇಕಾಗಿತ್ತು.
ಹಾಂ. ಇನ್ನೊಂಚೂರು ತೆಳ್ಳು ಕಲ್ಸ್ಕೊ.
ಅಮ್ಮ, ಮೆಣಸಿನ್ಕಾಯಿ ಅಷ್ಟೇ ಬಜ್ಜಿ ಒಂದೇನ ಮಾಡೋಕ್ಕಾಗಲ್ಲ, ಇನ್ನೇನೋ ಮಾಡೋಕ್ಕಾಗಲ್ವಾ?
ಮೆಣಸಿನ್ಕಾಯಿ ಬಜ್ಜಿ ಒಂದೇ ಮಾಡೋಕ್ಕಾಗಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ? ಹೋಗು ನೀನು ಹೋಗು.
ಪಲ್ಯ ಥರ ಏನೋ ಮಾಡೋಕ್ಕಾಗಲ್ಲ?
ಹಾಂ, ಪಲ್ಯ ಗೊತ್ತಿಲ್ಲ.
ಪಲ್ಯ ಥರ.
ಇದು ಇದಕ್ಕೆ ಹಾಕ್ತಾರೆ, ಕುಡಿಯಪ್ಪ. ಅದಕ್ಕೆ ಹಾಕ್ತಾರೆ, ಅಲ್ಲ ಅಲ್ಲ, ಚಿತ್ರಾನ್ನಕ್ಕೆ ಹಾಕ್ತಾರೆ.
ಚಟ್ನಿ. ಹಾಂ.
ಪಲ್ಸ್ಬೇಕು.
Raama Anjani ಪುತ್ರ ಪೌತ್ರ ರಾಮ ಮಹಾವೀರ ವಿಕ್ರಮಾರ ರಂಗಿ ಕುಮತಿ ವಾಸುಕೇಶಂತಿ ಕಾಂಚನ ವೀರ ಕುಂದರ ಕೇಶಿತ ಆತ್ರರಾಜ ಆರುರಾಜ ವೀರಜ ಕಾಟ ಮುಂಜ ಧನ್ಯಂದ ಸಂಕಸುರ ಕೆಸಗಂಧರ ತೇಜ ಪ್ರತಾಪ ವಂದ ಮಹಾರ ವಂದನ ವಿದ್ಯಾವಾನ ಗುಣೇಶ ಚತರಾಮ್ ಕಲಿಬೇಕು ಆತರ. ಜೈ ಶ್ರೀರಾಮ್.
ಆಯ್ತಾ ಮಗನೇ? ಗುಡ್. ನನ್ನ ಮಗ ಹೇಳಿದ್ದು ಹನುಮಾನ್ ಚಾಲೀಸು. ಅದು ಎಷ್ಟು ಜನಕ್ಕೆ ಅರ್ಥ ಆಯಿತು ಅರ್ಥ ಆಗಿಲ್ವೋ ಗೊತ್ತಿಲ್ಲ, ಬಟ್ ದೇವ್ರಿಗಂತೂ ಅರ್ಥ ಆಗಿರುತ್ತೆ ಅಂತ ಅಂದ್ಕೊತೀನಿ. ಸೊ ಅವನಿಗೆ ಡೈಲಿ ನನ್ನ ಇಬ್ಬರು ಮಕ್ಳಿಗೂ ಅಷ್ಟೇ ಹನುಮಾನ್ ಚಾಲೀಸ್ ಹೇಳ್ಕೊತಾರೆ. ಇಬ್ಬರೂ ಹೇಳ್ಕೊಟ್ಟಿದ್ದೀವಿ. ನಮ್ಮ ಚಿಕ್ಕ ಮಗಂಗೆ ನಾನು ನಿಜವಾಗ್ಲೂ ಹೇಳ್ಕೊಟ್ಟಿಲ್ಲ, ಅವನಿಗೆ ಅದು ಹೆಂಗೆ ಕಲ್ತ್ಕೊಂಡ ಅಂತ ನನಗೂ ಗೊತ್ತಿಲ್ಲ. ಸೊ ಹಂಗಾಗಿ ಇಬ್ಬರು ಹೇಳ್ಕೊತಾರೆ. ನಾನು ಅದಕ್ಕೆ ಅದೊಂದು ಸ್ವಲ್ಪ ಹಂಗೆ ಅವನು ಹೇಳ್ಕೊತ ಇದ್ದಲ್ಲ ಅಂತ ವಿಡಿಯೋ ಮಾಡಿಕೊಂಡೆ. ಹಾಗೆ ಬಜ್ಜಿ ಅಂತೂ ರೆಡಿ ಆಯಿತು ಈ ಕಡೆ. ನನಗೆ ಇವತ್ತು ಗ್ಯಾರಂಟಿ ಪಕ್ಕ ನಮ್ಮ ಮನೇಲಿ ಊಟ ಅಂತೂ ಇಲ್ಲ. ಫೈನಲಿ ರೆಡಿ ಆಯಿತು ನಮ್ಮ ಬಜ್ಜಿ. ತೇಜನೇ ಎಲ್ಲ ಇದಕ್ಕೆ ಡೆಕೋರೇಷನ್ ಮಾಡಿದ್ದು.
ಬಜ್ಜಿ.
ಬಟ್ಟೆ ತೆಗಿ ಮಗನೇ, ಅದು ಒಣಗಾಕಪ್ಪ. ಪಪ್ಪು ಜರ್ಕಿನ್ ತೆಗಿ. ವಾಷಿಂಗ್ ಮಿಷಿನ್ ಕ್ಲೋಸ್ ಮಾಡು ಅಂದೆ ನಿನಗೆ. ಇವನು ದೊಡ್ಡ ಮನುಷ್ಯ ತಿನ್ನೋ ಥರನೇ ಹೋಗವನೆ ನಮ್ಮ ದೊಡ್ಡ ಮನುಷ್ಯ. ಚೆನ್ನಾಗಿದ್ಯಾ ಚೋಟ? ಅವನು ಯಾವುದೋ ಬರೀ ಹಿಟ್ಟಿನ ತಗೊಂಡಿರ್ತಾನೆ. ಚೆನ್ನಾಗಿದ್ಯಾ Teju? ತಿನ್ಬಾರೋ ಇವತ್ತು. ಹಂಗಾರೆ ನಮ್ಮ ಮನೇಲಿ ಇವತ್ತು ಬರೀ ಬಜ್ಜಿನೇ ಊಟ ಅಲ್ವೇನ್ರಿ? ಊಟ ಮಾಡಲ್ಲ ಹಂಗಾರೆ ಅನ್ನ ಸಾರು. ಏನಪ್ಪ? ಬೆಕ್ಕಿಗೆ ಕೊಡೋಣ ನೋಡೋ. ಹೆಂಗ್ ಮನ್ಕೊಂಡು ಹೆಂಗ್ ಮನ್ಕೊಂಡು ನೋಡೋನು. ಏ ಸುಮ್ಮನಿರಪ್ಪ, ಆಮೇಲೆ ಪರ್ಚ್ಬಿಡ್ತಾನ ಅವ್ನು ಸಿಟ್ಟು ಬಂದರೆ. ಸುಮ್ಮನಿರಪ್ಪ, ನಂಗೆ ಭಯ ಆಗತ್ತೆ. ಸುಮ್ಮನಿರಮ್ಮ ಚೋಟು, ತಿನ್ಬಾ ಬಜ್ಜಿ ತಿನ್ಬಾರ. Teju ತಿನ್ಬಾರೋ ನೀನು. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ? ಚೆನ್ನಾಗಿದೆಯಾ? ನೆಕ್ಸ್ಟ್ ಡೇ ವ್ಲಾಗ್ನ ಹಾಗೆ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ಬಂದು ಸೋಮವಾರದ ವ್ಲಾಗ್ ಇದು. ಕಾರ್ತಿಕ್ ಸೋಮವಾರ ಆಗಿತ್ತು ಅವತ್ತಿನ ದಿವಸ. ನಾವು ಶಿವನ ದೇವಸ್ಥಾನದಲ್ಲಿ ಅಭಿಷೇಕ ಕೊಟ್ಟಿದ್ವಿ. ಹಂಗಾಗಿ ಮಕ್ಳಿಗೆ ರಜಾ ಇರುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ Tejuಗೆ ರಜಾ ಇತ್ತು, ಚೋಟುಗೆ ರಜಾ ಇರಲಿಲ್ಲ. ಆದರೂ ಪರವಾಗಿಲ್ಲ, ಹೆಂಗಿದ್ರು ಚೋಟುಗೆ ಸ್ಕೂಲು ಒಂದು 8:30ಗಲ್ವ, ಹಂಗಾಗಿ ಮ್ಯಾಮ್ ಹತ್ರ ನಾನು ಪರ್ಮಿಷನ್ ತೊಗೊಂಡಿದ್ದೆ, ಒಂದು ಹಾಫ್ ಆನ್ ಅವರ್ ಲೇಟಾಗಿ ಕಳಿಸ್ತೀವಿ ಅಂತ. ಸೊ ಹೆಂಗಿದ್ರು ಅಭಿಷೇಕ ಮುಗಿಸ್ಕೊಂಡು ಹೋಗೋಷ್ಟ್ರಲ್ಲಿ ಅಷ್ಟೊತ್ತು ಆಗುತ್ತೆ ಅಂತ. ಸೊ ಹಂಗಾಗಿ ಈಗ ಸುಮಾರು ಒಂದು 3 ಗಂಟೆಗೆ ಎದ್ದು ನಾನು ರೆಡಿಯಾಗಿ, ಮಕ್ಕಳು ರೆಡಿಯಾಗಿ, ಕಸ ಗುಡ್ಸೋಕೆ ಪೂಜೆ ಎಲ್ಲ ಮನೇಲಿ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋ ಅಷ್ಟರಲ್ಲಿ ಒಂದು 5:45 ಆಗಿತ್ತು. ಅವ್ರು ಐನಾರು ಒಂದು 6 ಗಂಟೆಗೆ ಬನ್ನಿ, ಇಲ್ಲ 6:15ಗೆ ಬನ್ನಿ ಸಾಕು ಅಂತ ಹೇಳಿದರು. ಬಟ್ ಏಕೆಂದರೆ ನನಗೆ ಗೊತ್ತಿತ್ತು, ಕಾರ್ತಿಕ್ ಮಾಸದಲ್ಲಂತೂ ಸಿಕ್ಕಾಪಟ್ಟೆ ಜನ ಅಭಿಷೇಕ ಕೊಟ್ಟಿರ್ತಾರೆ ನಮ್ಮ ಥರನೇ ಸುಮಾರು ಜನ ಅಂತ. ಹಾಗಾಗಿ ಮುಂಚೆನೇ 5:45 ಅಷ್ಟರಲ್ಲಿ ನಾವು ದೇವಸ್ಥಾನದಲ್ಲಿ ಇದ್ವಿ. ಸೊ ಎಷ್ಟು ಸುಮಾರು ಒಂದು 3 ಇಯರ್ಸ್ ಮುಂಚೆ ನಾವು ಅಭಿಷೇಕ ಕೊಟ್ಟಿದ್ದು. ಅದಾದಮೇಲೆ ಕೊಟ್ಟೇ ಇಲ್ಲ. ಅದೇನೋ ಗೊತ್ತಿಲ್ಲ, ನಮಗೆ ಕೊಡಬೇಕು ಅನ್ನೋ ನೆನಪು ಇರಲಿಲ್ಲ. ಏನೋ ಹೇಳ್ತಾರಲ್ಲ, ಟೈಮ್ ಬರಬೇಕು ಆವಾಗಲೇ ಆಗೋದು ಅಂತ. ಹಂಗೆ 3 ವರ್ಷ ಆಗಿಬಿಟ್ಟಿತ್ತು ನಾವು ಅಭಿಷೇಕ ಕೊಟ್ಟು. ಹಂಗಾಗಿ ಈ ವರ್ಷ ಇಲ್ಲ ಕೊಡಲೇಬೇಕು ಅನ್ನಿಸ್ತು. ಹಂಗಾಗಿ ಅಭಿಷೇಕಕ್ಕೆ ಕೂತ್ಕೊಂಡ್ವಿ ನಾವು. ಬಸವಣ್ಣನ ನಾವು ಅಭಿಷೇಕ ಮಾಡ್ತಿರ್ತೀವಿ, ಐನಾರು ಅಲ್ಲಿ ಶಿವಂಗೆ ಅಭಿಷೇಕ ಮಾಡ್ತಿದ್ದಾರೆ. ಪೂಜೆ ಎಲ್ಲ ಮುಗಿಸ್ಕೊಂಬಂದು ಚೋಟುಗೆ ಬೇಗ ಬೇಗ ತಿಂಡಿ ತಿನ್ನಿಸಿ ಬೇಗ ಬೇಗ ರೆಡಿ ಮಾಡಿ ಸ್ಕೂಲಿಗೆ ಕಳ್ಸಿದ್ವಿ. ಅವನಿಗೆ ಒಂದು ಡೌಟು, ನಮ್ಮ ತೇಜಣ್ಣಂಗೆ ಸ್ಕೂಲ್ ಇಲ್ಲ ಅನಿಸುತ್ತೆ, ನಾನು ಮಾತ್ರ ಸ್ಕೂಲ್ಗೆ ಹೋಗ್ತಾಯಿದ್ದೀನಿ ಅಂತ ಅವ್ನಿಗೊಂದು ಡೌಟು. ಆದರೆ ಏನು ಮಾಡೋದು, ಹಂಗಂತ ರಜೆ ಹಾಕ್ಸೋಕ್ಕಾಗಲ್ವಲ್ಲ ಚೋಟುನ. ಹಾಗಾಗಿ ಹಾಗೆ ನೆಕ್ಸ್ಟು ಸಾಯಂಕಾಲ ಅಮ್ಮ ಏನಾದರೂ ತಿನ್ನಬೇಕು ಅನ್ನಿಸ್ತಿದೆ ಅಂತ ಅಂದ್ಕೊಂಡ. ಅಲ್ಲ, ಆವತ್ತಿನ ಸಾಯಂಕಾಲ ಅಲ್ಲ, ನೆಕ್ಸ್ಟ್ ಡೇ ವ್ಲಾಗ್ ಇದು. ಸಂಜೆ ಅವನೇನೋ ತಿನ್ನಬೇಕು ಅನ್ನಿಸ್ತಿತ್ತು ಅಂದ. ಸರಿ ಅಂತ ಹೋಗಪ್ಪ ತೊಗೊಂಬ ಅಂದೆ. ಅವ್ನಿಗೆ ಏನೇನು ಇಷ್ಟ ಬೇಕೋ ಅವನ್ನೆಲ್ಲ ತೊಗೊಂಬಂದ. ಸರಿ ಅಂತ ಅವ್ರ ಜೊತೆ ನಾನು ಕೂಡ ಒಂಚೂರು ಟೇಸ್ಟ್ ಮಾಡಿದೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye, see you, take care.